ಹಲೋ.
ಹಲೋ ಸರ್, ಹೇಳಿ ಸರ್.
ಹಾಂ ಸರ್, ಇದು ಕಬ್ಬಿನ ಗಾಡಿ ಹಾಲಿನ ಕಳಿಸಿದ್ರಲ್ಲ ಇದು ವ್ಯಾನ್?
ಹ್ಞೂ ರೀ, ಕಳಿಸಿದ್ದೀರಿ.
ಹ್ಞೂ, ಓಕೆ. ಏನು ಸರ್ ಇದ್ರದ್ದು ಹೇಳಿರಿ.
ಇಲ್ಲ ರೀ, ಸೇಲ್ ಮಾಡೋದು ರೀ ನಾವು ಬಂಡಿ ತಯಾರು ಮಾಡಿ ಕೊಡ್ತೀವಿ ರೀ.
ನಿಮ್ಮದೇ ಐತೆ ಏನು ಸರ್ ಇದು? ನೀವು ಈ ಥರ ರೆಡಿ ಮಾಡ್ತೀರಾ ನೀವೇ?
ಇಲ್ಲ ರೀ, ನಮ್ಮದೇ ರೀ, ರೆಡಿ ಮಾಡಿ ಕೊಡ್ತೀವಿ ರೀ.
ಹಾಂ ಹಾಂ, ಅಂದ್ರೆ ನಿಮ್ಗೆ ಆರ್ಡ್ರ್ ಕೊಡ್ಬೇಕು ರೀ ಹೊಸ ಇದು ಯಾರಾದರೂ ಬೇಸಿಗೆ ಕಾಲದಲ್ಲಿ ಕಬ್ಬಿನ ಹಾಲಿನ ಗಾಡಿ ಬೇಕಾಗಿತ್ತಂದ್ರೆ ನಿಮ್ಮ ಹತ್ರ ಆರ್ಡ್ರ್ ಮಾಡ್ಕೊಂಬಿಟ್ಟು ತೊಗೋಬೇಕು ರೀ?
ಹಾಂ ಹಾಂ ಹ್ಞೂ ರೀ, ಹ್ಞೂ ರೀ. ಆರ್ಡ್ರ್ ಮಾಡಿದರೆ 4 ದಿನ ಟೈಮ್ ತೊಗೊಂಡು ಕೊಡ್ತೀವಿ ರೀ.
ಹ್ಞೂ ಹ್ಞೂ ಇವಾಗ ಕಳಿಸಿರಲ್ಲ ಸರ್, ಇದು ಸೇಲಿಗೆ ಐತ್ರಿ ಏನು ಇದೇ ಥರ ಮಾಡಿಕೊಡ್ತೀರಿ ಏನು ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಮಾಡಿಕೊಡ್ತೀರಿ ಸರ್ ನೀವು?
ಇಲ್ಲ ರೀ, ಯಾವ ಥರ ಅಂದ್ರೆ ಆ ಥರ ಮಾಡಿ ಕೊಡ್ತೀವಿ ರೀ. ಈಗ ಇದು ಅದು ಸೇಲಿಗಿದೆ ರೀ ಅದು.
ಹ್ಞೂ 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 ಓಕೆ, ಏನು ರೀ ಸರ್ ರೇಟ್ ರೀ ಇದಕ್ಕೆ ಈಗ?
ಇದು 75 ಹೇಳ್ತೀವಿ ರೀ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ರೀ, 70ರ ತನಕ ಲಾಸ್ಟ್.
70,000 ತನಕ ಆಗ್ತದೆ ರೀ?
ಹಾಂ, ಲಾಸ್ಟ್ ರೀ.
ಓಕೆ ರೀ ಸರ್. ತಮ್ಮ ಲೊಕೇಶನ್?
6 ತಿಂಗಳು ವಾರಂಟಿ ಇರುತ್ತೆ ರೀ.
ಹಾಂ. ಹಾಂ ರೀ.
6 ತಿಂಗಳು ವಾರಂಟಿ ಇರುತ್ತಾ?
ಹಾಂ ರೀ.
ಅದು ಇದ್ರದ್ದು ಮೋಟ್ರದ್ದು.
ಅದೇ ಅದೇ, ಏನೇ ಆದ್ರೂ ಇದು ಮಾಡಿಕೊಡ್ತೀರಿ, ರಿಪೇರಿ ಮಾಡಿಕೊಡ್ತೀರಿ?
ಹಾಂ ರೀ.
ಹ್ಞೂ ಹ್ಞೂ ಮತ್ತು ರೀ ಸರ?
ಮತ್ತು ಏನಿಲ್ಲ ನೋಡಿರಿ.
ಹ್ಞೂ ಹ್ಞೂ
ಮತ್ತು ಬೇಕಂದ್ರೆ ಅವರಿಗೆ ಸ್ಟೀಲಿಂದು ಅಂದರೆ ಸ್ಟೀಲಿಂದು ಮಾಡಿ ಕೊಡ್ತೀವಿ ರೀ, ಅದಕ್ಕೆ ಅಮೌಂಟು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಾದರೆ ಕಿರಿಕಿರಿ ಇರಲ್ಲ ರೀ.
ಓಕೆ.
ಹ್ಞೂ ರೀ.
ಮ್ಯಾಗ ಈ ಥರ ಛತ್ ಈ ಥರ ಮಾಡಿಕೊಡ್ತೀರೇನು ರೀ ಸರ್, ಏನು ಇಷ್ಟೇ ಮಾಡಿಕೊಡ್ತೀರಿ ಸದ್ ಏನು ಕಳಿಸಿರಲ್ಲ ಅಷ್ಟೇ?
ಈಗ ಎಷ್ಟು ಐತೆ ಅಷ್ಟೇ ರೀ. ಅದು ಪ್ಲೌಡ್ ಮಾಡೀವಿ ರೀ ಮ್ಯಾಗ.
ಅಷ್ಟೇ. ಹಾಂ ಹಾಂ ಹಾಂ
ರೌಂಡ್ ಎಲ್ಲ ಸಣ್ಣ ಕಚ್ಚೈತೆ ರೀ.
ಓಕೆ.
ಹ್ಞೂ ರೀ, ಕೆಳಗಡೆ ಇಂಜಿನ್ ಕೆಳಗಡೆ ತಗಡು ಹಾಕಿರ್ತೀವಿ ರೀ ಅಷ್ಟೇ.
ಹಾಂ ರೀ ಸರ.
ಇಂಜಿನ್ ಕೆಳಗೆ ಇದೆ ಅಲ್ಲ ರೀ, ತಗಡು ಹಾಕಿ ಕೊಡ್ತಾರೆ, ಬಂಡಿ ಹಂಗೆ ಇದಾಗಲ್ಲ ರೀ, ತಗಡು ಹಾಕಿ ಕೊಡ್ತಾರೆ. ಆ ಸೆಟ್ ಏನೈತೆ ನೋಡಿರಿ, ಅದೇ ರೀ.
ಹ್ಞೂ ಹ್ಞೂ ಈ ಥರ ಯಾವ ಥರ ಸೆಟ್ ಕಳಿಸಿರಿ ಇದೇ ಥರ ಮಾಡಿಕೊಡ್ತೀರಿ?
ಹಾಂ, ಇದೇ ಥರ ರೀ, ಸೇಮ್.
ಅವ್ರು ಮತ್ತೆ ಇದ್ರಾಗೆ ಬೇರೆ ಡಿಫ್ರೆಂಟ್ ಬೇಕಂದ್ರೂ ಅದು ಮಾಡಿಕೊಡ್ತೀರಾ?
ಹಾಂ, ಮಾಡಿ ಕೊಡ್ತೀವಿ ರೀ.
ಓಕೆ, ಅದಕ್ಕೇನು ಜಾಸ್ತಿ ಚಾರ್ಜ್ ಆಗ್ತೈತೆ ಏನು ರೀ, ಏನು ಎಷ್ಟೇ ಆಗ್ತೈತೆ ರೀ?
ಅಲ್ಲ ರೀ, ಇದ್ರಾಗ ಬಿಟ್ಟು ಅದನ್ನು ಬದ್ಲೇದು ಮಾಡಿ ಕೊಡು ಅಂದ್ರೆ ಚಾರ್ಜಸ್ ಆಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮತ್ತು ಇಲ್ಲ ನಮ್ಗೆ ಇದು ಬೇಕು ಅದು ಬೇಕಂದ್ರೆ ಮತ್ತೆ ಚಾರ್ಜಸ್ ಆಗುತ್ತೆ ರೀ.
ಹ್ಞೂ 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 ಓಕೆ.
ಹ್ಞೂ ಹ್ಞೂ ರೀ.
ತಮ್ಮ ಲೊಕೇಶನ್ ರೀ?
ಖಾನ್ ಸಾಬ್ರು.
ಅಲ್ಲ ಸರ್, ತಮ್ಮ ಲೊಕೇಶನ್ನು?
ಲೊಕೇಶನ ರಾಯಚೂರು ಜಿಲ್ಲೆ ರೀ, ಸಿಂಧನೂರು ತಾಲೂಕು.
ಓಕೆ.
ಸುಖ ಬ್ಯಾಂಕಿಂದ.
ಓಕೆ, ಇವಾಗ ಆಲ್ ಕರ್ನಾಟಕ ಎಲ್ಲಿದಿಂದನೂ ನಿಮಗೆ ಕರೆ ಮಾಡಿಬಿಟ್ಟು ನಮಗೆ ಅವ್ರು ನಿಮ್ಗೆ ಆರ್ಡ್ರ್ ಕೊಟ್ರೆ ಇದು ಮಾಡಿಕೊಡ್ತೀರಿ, ಅವರಿಗೆಲ್ಲ ರೆಡಿ ಮಾಡಿಕೊಡ್ತೀರಿ?
ಹಾಂ, ಎಲ್ಲ ರೆಡಿ ಮಾಡಿ ಕೊಡ್ತೀವಿ ರೀ, ಅಂದ್ರೆ ಅಡ್ವಾನ್ಸ್ ಹಾಕ್ಬೇಕಾಗತ್ತೆ ರೀ.
ಹ್ಞೂ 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 ಎಷ್ಟು ದಿವ್ಸ ಬೇಕು ರೀ ಸರ್ ನಿಮಗೆಲ್ಲ ರೆಡಿ ಮಾಡಿ ಕೊಡಾಕಿದು?
3 ದಿನ ರೀ.
ಆರ್ಡ್ರ್ ಕೊಟ್ಟು 3 ದಿವ್ಸಕ್ಕೆ ರೆಡಿ ಮಾಡಿಕೊಡ್ತೀರಿ?
ಹಾಂ, 3 ದಿನಕ್ಕೆ ರೆಡಿ ಮಾಡಿ ಕೊಡ್ತೀವಿ ರೀ.
ಓಕೆ ಸರ್, ನಿಮ್ಗೆ ಏನಾದರೂ ಅವ್ರು ತಂದು ಕೊಡೋದು ಈ ಥರ ಏನಾರ ಮಾಡ್ಬೇಕೇನು ರೀ ಸದ್ಯ ಬೇರೆ ಇವಾಗ ಏನಾರ ಗಾಡಿ ಆಗಿರ್ಬೋದು ಎಲ್ಲ ನೀವೇ ಅಪ್ ಟು ಜೆಡ್ ನೀವೇ ನಿಮ್ಮ ಕೈಲೇ ಮಾಡಿಕೊಡ್ತೀರಲ್ಲ?
ಎಲ್ಲ ನಮ್ಮದೇ. ಅವ್ರದ್ದು ಡಿಲಿವರಿ ಚಾರ್ಜ್ ಅದು ಏನಾಗುತ್ತೆ ಸಪ್ರೇಟ್ ಇರುತ್ತೆ ರೀ.
ಹ್ಞೂ ಹ್ಞೂ
50 ಕಿಲೋಮೀಟ್ರ್ ಒಳಗಡೆ ಇದ್ದರೆ ನಾವು ಫ್ರೀ ಡೆಲಿವರಿ ಕೊಡ್ತೇವೆ ರೀ.
5 ಕಿಲೋಮೀಟ್ರ್ ಒಳಗಡೆ ಇದ್ರೆ?
50 ಕಿಲೋಮೀಟ್ರ್ ಒಳಗಡೆ ಇದ್ದರೆ ಫ್ರೀ ಡೆಲಿವರಿ ಕೊಡ್ತಾರೆ.
ಹಾಂ
50 ಕಿಲೋಮೀಟ್ರ್ ಮ್ಯಾಗ ಆದರೆ ಅದ್ರದ್ದು ಏನು ಬಾಡಿಗೆ ಆಗುತ್ತೆ ಅದು ಕೊಡ್ಬೇಕು ರೀ.
ಹಾಂ ಹಾಂ ಅವರೇ ಕೊಟ್ಕೋಬೇಕು ರೀ?
ಹಾಂ ರೀ.
ಓಕೆ ರೀ ಸರ್, ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ ಸರ್ ತಮ್ಮದು?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೂ ಸ್ವಲ್ಪ ನೋಡಿ ಕೊಡಿ ಆದಷ್ಟು, ಓಕೆನಾ?
ಆಯ್ತು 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 ಆಯ್ತು.
ಓಕೆ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡಂಬ್ರಿ.
ಓಕೆ ಸರ್, thank you ರೀ.
ಹ್ಞೂ, thank you sir.